ಏನಪ್ಪ ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀರಾ ಅಂತ ಆ ದೇವ್ರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನ್ರಪ್ಪ ಎಲ್ಲಾರು ಹೆಂಗಿದ್ದೀರಾ? ನೋಡಿ, ನಾನಂತೂ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇದ್ದೀನಿ. ನೀವು ಕೂಡ ತುಂಬಾ ಚೆನ್ನಾಗಿ ಆರೋಗ್ಯವಾಗಿ ಖುಷಿಯಿಂದ ಇರ್ಲಿ ಅಂತ ಆ ದೇವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಮ್ಮ ಹುಡುಗ ರಮೇಶಪ್ಪ ಯಾಕ ಫೋನೇ ಮಾಡಿಲ್ವಲ್ಲ ಇವತ್ತು? ಆ ಏನಕ್ಕಂತ ಗೊತ್ತಾಗ್ತಿಲ್ವಲ್ಲ. ಆ ದಿನಾಲೂ ದಿವ್ಸಕ್ಕೊಂದ್ ಎರಡು ಸಲಿನಾದ್ರೂ ಫೋನ್ ಮಾಡ್ತಾನೆ. ಹ್ಮ್, ಬೆಳಿಗ್ಗೆ ಒಂದೊತ್ತು, ಸಂಜೆ ಒಂದೊತ್ತು. ಹ್ಮ್, ನಿನ್ನೆ ರಾತ್ರಿ ಏನು ಫೋನ್ ಮಾಡಿದ್ನೋ ಮಾಡಿರಲ್ವಾ ಏನೋ, ಅವ್ರ ಅಪ್ಪ ಏನ್ ಮೊಬೈಲಿಗೆ ಮಾಡಿದ್ದ ಅನ್ಸುತ್ತೆ. ಹ್ಮ್, ಇವಾಗ ಬೆಳಿಗ್ಗೆನೂ ಮಾಡಿಲ್ವಲ್ಲ. ನನಗೆ ಎರಡ್ ಮೂರ್ ದಿವಸ ಆಯ್ತು ಅಂತ ಮಾತಾಡಿ. ಹ್ಮ್, ಏನ್ ಊರ್ ಕಡೆನೂ ಬರ್ಲಿಲ್ಲ ಅಲ್ಲ, ಎರಡ್ ಮೂರ್ ತಿಂಗಳಾಯ್ತು ಊರ್ ಕಡೆನೂ ಬರ್ಲಿಲ್ಲ, ಏನಿಲ್ಲ. ಆ ಒಂದ್ ಫೋನ್ ಮಾಡಲ್ಲ ಏನಿಲ್ಲ, ಏನ್ ಮಾಡೋದು ಈ ಹುಡುಗನ್ನ? ಆ ನನ್ಗಂತೂ ಕೆಲವು ಟೈಮು ಫೋನ್ ಮಾಡಿಲ್ಲ ಅಂದ್ರೆ ಒಂದೊತ್ತು ದಿಗ್ಲಾಗಂಗ ಆಗ್ತಿರುತ್ತೆ. ಯಾ ಆ ಮಕ್ಳುಗಳಿಗೆ ಅವರಿಗೆ ದುಡಿಯೋ ಚಿಂತೆ, ನಮ್ಗೆ ಇಲ್ಲಿ ಮಕ್ಳುಗಳು ಏನಾಗ್ತಿದಾರೋ, ಹೊಟ್ಟೆ ತುಂಬಾ ಊಟ ಮಾಡಿದಾರೋ, ಆರೋಗ್ಯ ಚೆನ್ನಾಗಾಯ್ತೋ ಏನೋ ಎತ್ತ ಅಂತ ನಮ್ಗೆ ಇಲ್ಲಿ ಯೋಚನೆ ಆಗ್ತಿರುತ್ತೆ. ಅವರಿಗೆ ನಾವ್ ಹೇಳೋದು ಅರ್ಥ ಆಗಲ್ಲ, ಏನ್ ಮಾಡೋದು ಹೇಳ್ರಿ.
ಅಮ್ಮ ಇದ್ಯಾಕಮ್ಮ ಹಿಂಗ್ ಕುಂತಿದ್ಯಾ? ಯಾಕ ಸಪ್ಪಗ್ ಮಕ ಮಾಡ್ಕೊಂಡ್ ಕುಂತಿರಂಗಿದ್ಯಾ? ಯಾಕಮ್ಮ, ಯಾಕೆ ಏನಾಯ್ತು? ಆ, ತಿಂಡಿ ಮಾಡ್ದೇನಮ್ಮ? ಆ, ನಿನ್ನೆ ಬೇರೆ ಯಾಕ ಮಂಡಿ ನೋವು ಜಾಸ್ತಿ ಆಗ್ತಿತ್ತು, ಮೊಳ್ಕಾಲ್ ನೋವೆಲ್ಲ ಜಾಸ್ತಿ ಆಗ್ತೈತೆ ಅಂತ ಬೇರೆ ಹೇಳ್ತಿದ್ದೆ. ನೋವು ಇವಾಗ ಕಡಿಮೆ ಆಗೈತಾ ಏನ್? ಆಸ್ಪತ್ರೆಗೆ ಒಂದ್ಸಲಿ ಹೋಗಿ ತೋರಿಸ್ಕೊಂಬರೋಣ. ಹಾ, ಆರಾಮಾಗಿದೆಯೇನಮ್ಮ?
ಪಾಪ ಕುಮಾರಣ್ಣ ಬಾರ್ ಮಗ, ಹ್ಞೂ ಚೆನ್ನಾಗೇ ಇದ್ದೀನಿ, ನನ್ಗೇನಾಗುತ್ತೆ? ಹ್ಞೂ, ಕಾಲ್ ನೋವು ಮಂಡಿ ನೋವು ನನಗೆ ಯಾವಾಗ್ಲೂ ಇದ್ದಿದ್ದೆ ಕಣ್ಬಾ. ಹ್ಞೂ, ನಾನ್ ಸಾಯೋವರೆಗೂ ಅದೇನ್ ಕಡಿಮೆ ಆಗಲ್ಲ. ಹ್ಞೂ, ಅದಕ್ಕೇನು ಔಷಧಿ ಕೊಟ್ಟಿದಾರಲ್ಲ, ಔಷಧಿನೋ ಮಾತ್ರೆ ನುಂಗಿ ಒಂದ್ ಸ್ವಲ್ಪ ಕಡಿಮೆ ಆಗ್ಬೇಕು. ಒಂದ್ ಈಟೆ ಈಟು ಉತ್ತಮ ಆಗೈತೆ ಮಾತ್ರೆ ನುಂಗಾದ್ಮೇಲೆ. ರಾತ್ರಿ ಮಲ್ಗಕ್ಕಿಂತ ಮುಂಚೆ ಒಂದ್ಸಲಿ ಔಷಧಿ ಎಲ್ಲ ಹಚ್ಕೊಂಡು ಮಲಗಿದ್ದೆ, ಇವಾಗ ಒಂದ್ ಸ್ವಲ್ಪ ಒಂದ್ ನೂಲಷ್ಟು ಕಡಿಮೆ ಆಗೈತೆ. ಹ್ಮ್, ಏನು ಆಗಿಲ್ ಕಣ್ಬಾ, ನೀನೇನ್ ತಲೆ ಕೆಡಿಸ್ಕೊಬೇಡ ಪಾಪ. ಹ್ಮ್, ಏನಂದ್ರೆ ಸೊಪ್ಪು ಕುಂತಿರೋದು ಏನಕ್ಕಂದ್ರೆ ಅವನು ರಮೇಶಪ್ಪ ಯಾಕ ಫೋನೇ ಮಾಡಿಲ್ಲ ಕಣ್ಣ ಪಾಪ. ನಾನು ಎರಡ್ ಮೂರ್ ದಿವಸ ಆಯ್ತು ಅಂತ ಮಾತಾಡ್ಬಿಟ್ಟು. ಆ ಅವ್ರ ಅಪ್ಪ ಏನ್ ಮೊಬೈಲ್ಗೂ ಮಾಡಿದ್ನೋ ಮಾಡಿಲ್ವೋ, ಇವತ್ ಬೆಳಿಗ್ಗೆನೂ ಏನು ಮಾಡಿಲ್ಲ ಅನ್ಸುತ್ತೆ, ಸಂಜೆ ಕಡೆಯಿಂದಾನು ಏನು ಮಾತಾಡಿಲ್ಲ ನಿನ್ನೆನು. ಆ ಅದೇನು ಫೋನ್ ಮಾಡಿದಾನೋ ಮಾಡಿಲ್ವೋ, ನಿನ್ಗೇನಾರು ಮಾಡಿದ್ನಲ್ಲ ಪಾಪ. ಆ ನನಗೆ ಅವ್ನ್ ಫೋನ್ ಮಾಡಿಲ್ಲ ಅಂದ್ರೆ ಒಂಥರ ದಿಗ್ಲಾಗಂಗ ಆಗ್ತಿರುತ್ ಕಣ್ ಮಗ. ಹ್ಮ್, ಈ ಕಡೆ ಊರ್ ಕಡೆನೂ ಬರ್ಲಿಲ್ಲ ಏನಿಲ್ಲ, ಅಲ್ಲಿ ಎರಡ್ ಮೂರ್ ತಿಂಗಳಾಯ್ತು. ಆ ಹುಡುಗನ್ ಜ್ಞಾನ ಬೇಡವಾ ಅಂತ ಅವನಿಗೆ. ಆ ಅಪ್ಪ ಅಮ್ಮಂಗೆ ನೋಡ್ಬೇಕು. ಆ ಈ ಕಡೆ ಊರ್ ಕಡೆ ಒಂದ್ ಎರಡ್ ಮೂರ್ ಸಲಿನಾರು ಹೋಗ್ ಬರೋಣ ವರ್ಷಕ್ಕೆ, ಹೋಗ್ ನೋಡ್ಕೊಂಬರೋಣ, ಏನು ಎತ್ತ ಆರೋಗ್ಯ ಹೆಂಗೈತೆ ಅವೆಲ್ಲ ಜ್ಞಾನ ಬೇಡವಲ್ಲ ಪಾಪ ಅವನಿಗೆ. ಎಲ್ಲ ಮರ್ತೇ ಹೋಗ್ಬಿಡ್ತಾನಲ್ಲ ಪಾಪ. ಆ ಹಿಂಗಾದ್ರೆ ಹೆಂಗ್ಲ ಪಾಪ, ಹೆಂಗ್ ಮಾಡೋದ್ ಹೇಳು? ನೀನೇ ಒಂದೇಟು ಫೋನ್ ಮಾಡಿ ಬೈಬೇಕು ಅವನಿಗೆ. ಹ್ಮ್,
ಇಲ್ಲ ಕಣಮ್ಮ, ಇವತ್ತೇನು ಫೋನ್ ಮಾಡಿಲ್ಲ, ನಿನ್ನೆ ಮಾಡಿದ್ದ ಕಣಮ್ಮ. ನಿನ್ನೆ ಮಧ್ಯಾಹ್ನ ಹೊತ್ತು ಊಟಕ್ಕೇನೋ ಊಟದ ಮಾಡೋ ಟೈಮಲ್ಲಿ, ಲಂಚ್ ಟೈಮಲ್ಲೇನೋ ಬಿಟ್ಟಿದ್ರು ಅಣ್ಣ. ಒಂದು ಸ್ವಲ್ಪ ಪುರ್ಸೊತ್ತಾಗಿದ್ದೆ, ಅದಕ್ಕೆ ಫೋನ್ ಮಾಡಿದೆ ಅಂತ ಮಾತಾಡ್ಸ್ದ.
ನಿನ್ನ ಬಗ್ಗೆ ಅಪ್ಪಯ್ಯನ ಬಗ್ಗೆ ಎಲ್ಲ ಕೇಳ್ದ, ಆರೋಗ್ಯ ಎಲ್ಲ ಚೆನ್ನಾಗೈತಾ, ಅಮ್ಮ ಆರೋಗ್ಯವಾಗಿದ್ದಾರಾ ಅಂತ ಎಲ್ಲ ಕೇಳ್ಬಿಟ್ಟು ಇನ್ನೇನು ಮಾತಾಡಿಸಿ ಫೋನ್ ಇಟ್ಟ. ಹ್ಞೂ ನಾನು ಆದರೂ ಕೇಳಿದೆ ಕಣಮ್ಮ, ಅಲ್ಲೇ ಊರ ಕಡೆ ಬಂದು ಮೂರ್ನಾಲ್ಕು ತಿಂಗಳ ಮೇಲೆ ಆಯ್ತಲ್ಲೋ, ಊರ ಕಡೆ ಯಾವಾಗ ಬರ್ತೀರಾ ಅಂತ ಕೇಳಿದೆ. ಅದಕ್ಕೆ ನೋಡೋಣ ತಾಳ ಅಣ್ಣ, ನಾವೇನು ಹೇಳಲ್ಲ ಇಂಥ ದಿವಸ ಬರ್ತೀನಂತಾನೆ, ಪುರ್ಸೊತ್ತು ಸಿಕ್ಕಿರೆ ಇವತ್ತೇ ಬರ್ತೀನಿ ಅದಕ್ಕೇನಂತೆ. ಒಟ್ಟಿನಲ್ಲಿ ನನಗೆ ಒಂದು ಎರಡು ಮೂರು ದಿವಸ ರಜೆ ಸಿಗೋ ಟೈಮಲ್ಲಿ ನೋಡಿ ಯಾವತ್ತಾದ್ರೂ ಒಂದು ದಿವಸ ಬಂದು ಬ ಹೋಗ್ತೀವಿ ಅಂತ ಹೇಳ್ದ. ಹ್ಞೂ ಸರಿ ಕಣಪ್ಪ ಆಯಿತು ಅಂತ ಹೇಳಿದ್ದೀನಿ. ಹ್ಞೂ ಮನೆ ಎಲ್ಲಿವರೆಗೆ ಬಂತು, ಮೋಲ್ಡಿಂಗ್ ಎಲ್ಲ ಆಯಿತಾ ಅವೆಲ್ಲ ಕೇಳ್ದ ಅಷ್ಟೇ. ಅದು ಬಿಟ್ಟು ಜಾಸ್ತಿ ಏನು ಮಾತಾಡೋಕೆ ಹೋಗ್ಲಿಲ್ಲ ಕಣಮ್ಮ. ನಾನು ಬೇರೆ ಟ್ಯಾಕ್ಟ್ರಿ ಉಕ್ಕೆ ಹೊಡಿತಿದ್ದೆ ನೋಡು, ಹಂಗಾಗಿ ನಾನು ಅವನ್ ತಾವೇನು ಜಾಸ್ತಿ ಮಾತಾಡೋಕ್ಕಾಗಲಿಲ್ಲ. ಹ್ಞೂ ಟ್ಯಾಕ್ಟ್ರಿ ಬೇರೆ ಉಕ್ಕೆ ಹೊಡಿತಿರ್ಬೇಕಾದ್ರೆ ಸರಿಯಾಗಿ ಬೇರೆ ಕೇಳಲ್ಲ. ನಿಲ್ಲಿಸ್ಕೊಂಬಿಟ್ರೆ ಟ್ಯಾಕ್ಟ್ರಿ ನಿಲ್ಲಿಸ್ಕೊಂಬಿಟ್ರೆ ಪಾಪ ಇವರು ಉಕ್ಕೆನವರು ಹೊಲ್ದವರೆಲ್ಲ ಬೇಜಾರು ಮಾಡ್ಕೊಳ್ತಾರೆ ಉಕ್ಕೆ ಹೊಡಿಯೋ ಟೈಮಲ್ಲಿ. ಹ್ಞೂ ನಿಲ್ಸಿ ನಿಲ್ಸಿ ಬೇರೆ ಮಾತಾಡಂಗಿಲ್ಲ ನೋಡು, ಅದಕ್ಕೆ ಅತ್ಲಾಗಿ ಸುಮ್ಮನೆ ಆದೆ ಕಣಮ್ಮ ಅತ್ಲಾಗಿ. ಹ್ಞೂ ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಲಿಲ್ಲ. ಯಾಕೆ ಫೋನ್ಗೇನು ಮಾಡ್ಕೊಡ್ಬೇಕೇನು ಹೇಳು. ಹ್ಞೂ ಈ ಟೈಮಲ್ಲಿ ಅವನು ಫೋನ್ ಮಾಡಿದ್ರು ನೀನೇನು ಈ ಟೈಮಲ್ಲಿ ಅವನೇನು ರಿಸೀವ್ ಮಾಡಲ್ಲ, ಸಂಜೆ ಹೊತ್ತು ಮಾಡ್ಕೊಡ್ತೀನಿ ಕಣಿ ಹೇಳಮ್ಮ. ಹ್ಞೂ
ಹ್ಞೂ ಸರಿ ಕಣ ಮಗ, ಆಯ್ತು. ಹ್ಞೂ ಹೆಂಗ ಫೋನ್ ಮಾಡಿದ್ನಲ್ಲ, ಅದೇ ಇವತ್ತು ಬೆಳಿಗ್ಗೆ ಮಾಡಿರಲ್ವಲ್ಲ ಅದಕ್ಕೆ ಕೇಳಿದೆ. ಅವ್ರ ಅಪ್ಪಯ್ಯನ ಮೊಬೈಲಿಗೆ ಏನಾರ ಮಾಡಿರ್ಬೇಕು. ಹ್ಞೂ ಸರಿ ಕಣ, ಆಯ್ತು ಬಿಡು, ಅವ್ರ ಅಪ್ಪಯ್ಯ ಬಂದಾಗ ಕೇಳಿದ್ರೆ ಆಗುತ್ತೆ. ಅಲ್ ಕಣ ಮಗ, ಇವತ್ತೇನು ಇಷ್ಟೊಂದು ಪುರ್ಸೊತ್ತಾಗಿ ತಿರ್ಗಾಡ್ತಿದ್ಯಲ್ಲ? ಆ ಎಲ್ಲೋ ಉಕ್ಕೆ ಹೊಡಿಯಕ್ಕೆ ಎಲ್ಲೋ ಏನು ಹೋಗಿಲ್ವಾ ಇವತ್ತು? ಆ
ಇಲ್ಲ ಕಣಮ್ಮ, ಇವತ್ತು ಏನು ಎಲ್ಲೂ ಏನು ಇಲ್ಲ ಕಣಮ್ಮ ಉಕ್ಕೆ ಹೊಡೆಯೋದು. ಹ್ಞೂ ಅವ್ರದ್ದು ಇವ್ರದಿತ್ತು, ಯಾರ್ದು ಒಂದು ಜಯಣ್ಣವ್ರದಿತ್ತು ಒಂದು ಎರಡು ಪಟ್ಟೆ, ಯಾ ಬರೀ ಎರಡು ಪಟ್ಟೆಗೆ ಇನ್ನೇನು ಹೋಗೋಣ ಅತ್ಲಾಗಿ. ನಾಳೆ ಬೇರೆ ಇವ್ರು ಹೇಳಿದಾರೆ, ಅವ್ನು ಜಗಣ್ಣ ಬೇರೆ ಹೇಳಿದಾನೆ ಅವ್ರದ್ದು ಒಂದು ಎರಡು ಪಟ್ಟೆ ಇದಾವಂತ, ಅಲ್ಲೇ ಅಕ್ಕಪಕ್ಕದ ಪಟ್ಟೆನು ಒಂದೇ ಸಲ ಹೋಗ್ಬಿಟ್ಟು ನಾಳೆ ಬೆಳಿಗ್ಗೆ ಹೋದ್ರೆ ಅತ್ಲಾಗಿ ಒಂದು ಆರು ಗಂಟೆಗೆ ಹೋದ್ರೆ ಅತ್ಲಾಗಿ ಹೋಗಿ ಉಕ್ಕೆ ಹೊಡ್ಕೊಂಡ್ ಬಂದ್ಬಿಡೋದು ಅಕ್ಕಪಕ್ಕದ ಪಟ್ಟೆಗಳು. ಅದಕ್ಕೋಸ್ಕರ ಅತ್ಲಾಗಿ ನಾಳೆನೇ ಹೋದ್ರೆ ಆಗುತ್ತಂತ ಸುಮ್ಕಾದೆ ಅತ್ಲಾಗಿ. ಎಲ್ಲೂ ಹೋಗ್ಲಿಲ್ಲ ಕಣಮ್ಮ ಇವತ್ತು. ಹ್ಞೂ ಅಪ್ಪಯ್ಯ ಬೇರೆ ಯಾಕೋ ಹುಷಾರಿಲ್ಲ ಅಂತ ಬೇರೆ ಹೇಳ್ತಿತ್ತಲ್ಲ, ಅದಕ್ಕೆ ಹಸ್ಗಳ್ನೆಲ್ಲ ಅಲ್ಲೇ ತೋಟದ ಹತ್ರ ಕಟಾಕಿ ಮೇವೆಲ್ಲ ಹಾಕ್ಬಿಟ್ಟು ಅಲ್ಲೇ ಬಂದಿದ್ದೀನಿ, ತಿಂಡಿ ತಿನ್ಕೊಂಡು ಹೋಗೋಣ ಅಂತ. ಹ್ಞೂ ಅಲ್ಲಿ ನಾಟಿ ಕೋಳಿ ಬೇರೆ ಸಾಕೈತಲ್ಲ ಅಪ್ಪಯ್ಯ. ಹ್ಞೂ ಆ ಮರಿಗಳ್ನ ಬೇರೆ ತಗೊಂಬಂದ್ಬಿಟ್ಟು ಸಾಕೈತೆ, ಒಂದು ಐವತ್ತೇನೋ ಸಾಕಿದ ಕಣಮ್ಮ ಅಪ್ಪಯ್ಯ. ನಿನಗೆ ಹೇಳಿಲ್ವಾ?
ನಾಟಿ ಕೋಳಿ ಸಾಕೈತೆ ಎಂದ ಪಾಪ ಹಿಂಗ್ ಹೇಳ್ತಿದ್ಯಾ? ಯಾವಾಗ ಹೋಗ್ ತಗೊಂಬಂತು ನಿಮ್ಮ ಅಪ್ಪಯ್ಯೋ? ಅದೆಲ್ಲಿಂದ ತಗೊಂಬಂತಲ್ಲ?
ನಿನಗೆ ಗೊತ್ತಿಲ್ವೇನಮ್ಮ, ನಿನಗೆ ಹೇಳಿರಲ್ಲ ಅನ್ನು. ಅಲ್ಲೇ ಮೆಸ್ ಎಲ್ಲ ಮಾಡಿಸ್ಬಿಟ್ಟು ಅಪ್ಪಯ್ಯ ಅಲ್ಲಿ ತೋಟದಲ್ಲಿ ಮೆಸ್ ಎಲ್ಲ ಮಾಡಿಸಿ ಅಲ್ಲೇ ತಿಂಗಳ ಮೇಲಾಗಿತ್ತು ನೀನು. ಹ್ಞೂ ನಿನಗೆ ನಾಟಿ ಕೋಳಿ ಸಾಕ್ತೀನಂತ ಏನು ಹೇಳಿರಲ್ವಾ, ಬಾಯ್ ಬಿಟ್ಟಿರಲ್ವಾ ಅಪ್ಪಯ್ಯ?
ಇಲ್ ಕಣ ಮಗ, ನನ್ಗೇನ್ ಹೇಳಿಲ್ಲ ನಿಮ್ಮ ಅಪ್ಪಯ್ಯ. ಅಯ್ಯ ಅಯ್ಯ ಅಯ್ಯ, ನಿಮ್ಮ ಅಪ್ಪಯ್ಯ ಮಾಡೋವೆಲ್ಲ ಬರೀ ಇಂಥವೇ ತಾಳಪ್ಪ, ಇನ್ನೇನೇನ್ ಸಾಕುತ್ತೋ ಏನೋ ಗೊತ್ತಿಲ್ಲ. ಹ್ಮ್ ಮನೆಯಲ್ಲೇನೆ ಒಂದ ಏಳೆಂಟು ಸಾಕಿದೀನಿ, ಮೊಟ್ಟೆ ಅವು ಇವು ಸಿಗೋದು ಹೆಂಗ ಆರಾಮಾಗಿದ್ದು, ಅಲ್ಲೇ ಮಾಡಕ್ ಕ್ಯಾಮಿಲ್ದಲ್ಲೇ ಸಾಕಾಯ್ತಾ ನಿಮ್ಮ ಅಪ್ಪಯ್ಯ ಅಂತ. ಆ ಏನು ಆ ಕುರಿಗಳು ಸಾಕೈತೆ, ಹಸುಗಳನ್ನ ಸಾಕೈತೆ, ತಿರ್ಗಾ ಇವಾಗ ಕೋಳಿನೂ ತಗೊಂಬಂದ್ ಸಾಕೈತಾ? ಆ ಅಲ್ಲಿ ನೋಡ್ಕೊಳೋರು ಯಾರು ಜ್ಞಾನ ಬೇಡವಾ ನಿಮ್ಮ ಅಪ್ಪ ಹಿಂಗೆ? ಒಂದ್ ದಿವಸ ಕಾಯಿಲೆ ಬಿತ್ತು ಅಂದ್ರೆ ಅಲ್ಲಿ ನೋಡ್ಕೊಳೋರು ಯಾರು ಇರಲ್ಲಪ್ಪ. ಹ್ಮ್ ಅಂತದ್ರಲ್ಲಿ ನಿಮ್ಮ ಅಪ್ಪಯ್ಯ ಇಲ್ದವೆಲ್ಲ ಮಾಡುತ್ತೆ, ಅದಕ್ಕೆ ನನಗೆ ಬೇಜಾರಾಗೋದು. ಹ್ಮ್
ಇದೇನಮ್ಮ ಹಿಂಗೆ ಹೇಳ್ತಿದ್ಯಾ? ಅಲ್ಕಣಮ್ಮ, ನಾಟಿ ಕೋಳಿಗೇನು ಸಖತ್ ಬೇಡಿಕೆ ಐತ್ ತಾಳಮ್ಮ. ಅಲ್ಲೇ ತ- ಸಾಕಿರೋ ತಾವಲದೇನು ಬಂದ್ಬಿಟ್ಟು ಮೊಟ್ಟೆ ಕೋಳಿ ಎಲ್ಲ ಹೋಗಿ ಹೋಗಿ ತಗೊಂಡು ಹೋಗ್ತಾರೆ. ಅಂತದ್ರಲ್ಲಿ ನೀನು ಅಪ್ಪ ಹಿಂಗ್ ಬೈತಿದ್ಯಲ್ಲಮ್ಮ. ಹ್ಞೂ, ಕೋಳಿ ಸಾಕಿದೀಯ, ಮಾಡೋ ಕೆಲ್ಸ ಇಲ್ದಲ್ಲೇ ಸಾಕೈತ್ ನಿಮ್ಮ ಅಪ್ಪಯ್ಯ ಅಂತ. ಸುಮ್ಕಿರ್, ಏನೂ ಆಗಲ್ಲ.
ಹಂಗಲ್ ಕಣ ಮಗ ನಾನು ಹೇಳ್ತಿರೋದು, ನಿಮ್ಮಪ್ಪಯ್ಯ ಅದ್ ಯಾವ ಮಾಯದಲ್ಲಿ ತಗೊಂಬಂತು ಕೋಳಿನ? ಆ ನನ್ಗೆ ಮೆಸ್ ಮಾ ಹಾಕ್ಸಿತ್ತಲ್ಲ, ಆ ನಾನು ಕೇಳ್ದೆ ಏನು ಕಜ ಅಂತ. ಏ ಏನಿಲ್ ಕಡೆ, ಕುರಿ ಮರಿಗಳನ್ನ ಹಂಗೆ ಕೆಲವು ಟೈಮು ಅಥವಾ ಮಂತ ಬಂದ್ಬಿಡ್ತೀನಲ್ಲ ಬಿಟ್ಟು, ಅದಕ್ಕೆ ಕುರಿ ಮರಿಗಳನ್ನ ಇದ್ರಲ್ಲೇನೆ ಬಿಟ್ಟು ಹೋದ್ರೆ ಆರಾಮಾಗಿ ಮೇವು ತಿನ್ಕೊಂಡಿರ್ತವೆ, ಅದಕ್ಕೋಸ್ಕರ ಮಾಡಿಸ್ತಿದ್ದೀನಿ ಬೇಕಾಗುತ್ತೆ ಅಂತ ಹೇಳಿತ್ತು. ಹ್ಮ್ ನನ್ಗೆ ಅವಾಗ್ಲೇ ಮುಂಚೆನೆ ಗೊತ್ತಿದೆ. ಹ್ಮ್ ಸುಮ್ನೆ ಹಾಕ್ಸ್ತಿದ್ದೆ ಬೈದು ನೋಡು ನಿಮ್ಮ ಅಪ್ಪಯ್ಯ.
<laughs> ನೀನು ಹ್ಮ್, ಅಪ್ಪ ಹಿಂಗೆ ಕ್ಯಾ ನಾಟಿ ಕೋಳಿ ಸಾಕೋದಕ್ಕೆ ಬಿಡಲ್ಲ, ಬೈತೀಯ ಅಂತಾನೆ ಕಣಮ್ಮ. ಅಪ್ಪಯ್ಯ ನಿನ್ಗೆ ಹೇಳ್ದಲ್ಲೇ ತಗೊಂಬಂದ್ಬಿಟ್ಟು ಸಾಕಿರೋದು. ಏನು ಏನು ಆಗಲ್ ಕಣಿ ಹೇಳಮ್ಮ. ಹ್ಞೂ, ಒಂದು ಮೂವತ್ತೈದು ನಲ್ವತ್ತು ಸಾಕಿರ್ಬೇಕು ಅಷ್ಟೇ ಕಣಮ್ಮ, ಜಾಸ್ತಿ ಏನಿಲ್ಲ ಅನ್ಸುತ್ತೆ. ಹ್ಞೂ, ಏನಂದ್ರೆ ಇವರು ಆ ಮಂಜಣ್ಣ ಆಯ್ತಲ್ಲಮ್ಮ, ಆ ಮಂಜಣ್ಣ ಸಾಕಿತ್ತಂತೆ. ಅದು ಯಾ ಅಣ್ಣಂಗೆ ಯಾಕೋ ಹುಷಾರಿಲ್ವಂತೆ, ಏನೋ ಹಾಸ್ಪಿಟ್ಲಿಗೆ ಏನೋ ತೋರ್ಸಕ್ಕೆ ಹೋಗ್ಬೇಕು ನಾನು. ಅಲ್ಲೇ ಇನ್ನೇನು ಆಸ್ಪತ್ರೆಗೆಲ್ಲ ತೋರಿಸಿ ಇನ್ನೇನು ಊರ ಕಡೆ ಏನು ಜಾಸ್ತಿ ಬರಲ್ಲ, ತೋಟದ ಕಡೆನೂ ಏನು ಜಾಸ್ತಿ ಬರಲ್ಲ, ಅಲ್ಲೇ ನನ್ನ ಮಗ್ಳೂರಲ್ಲೇನೆ ಇದ್ಬಿಡ್ತೀನಿ ಇವಾಗ ಅಂತ ಹೇಳ್ತು. ಅದಕ್ಕತ್ಲಾಗಿ ಅಪ್ಪಯ್ಯ ನಾನೇ ತಗೊಂಬಿಟ್ಟೆ ಕಂಡ ಪಾಪ, ಎಲ್ಲ ತಗೊಂಬಂದ್ಬಿಟ್ಟು ಬಿಟ್ಟಿದ್ದೀನಿ. ಇನ್ನೇನು ಮೇವು ಗೀವೆಲ್ಲ ಬೇಕಾದಷ್ಟಿದಾವೆ, ರಾಗಿ ನುಚ್ಚು, ಅಕ್ಕಿ ನುಚ್ಚು, ಅವು ಇವು ಬೂಸ ಅವೆಲ್ಲ ಇದಾವೆ. ಸುಮ್ಕೆ ಅಧ್ವಾನ ಆಗ್ತಿದ್ವು, ಸುಮ್ಕಿರು ಏನು ಆಗಲ್ಲ ಸಾಕಣ್ತೀನಿ. ಹಾಂ, ಒಂದೊಂದು ಮೊಟ್ಟೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕಣಮ್ಮ ಇವಾಗ ನಾಟಿ ಮೊಟ್ಟೆ. ಹ್ಞೂ, ಎಲ್ಲರೂ ಬಂದ್ಬಿಟ್ಟು ತಗೊಂಡು ಹೋಗ್ತಿರ್ತಾರೆ, ನೀನು ಯಾಕೆ ಚಿಂತೆ ಮಾಡ್ತೀಯ, ಸುಮ್ಕಿರು.
ಏನಾರ ಮಾಡ್ಕೊಳ್ಳಿ ಹೋಗಪ್ಪ ಅಪ್ಪ ಮಗ. ಹ್ಮ್ ನನಗೆ ಬೇಜಾರಾಗ್ಬಿಟ್ಟೈತತ್ಲಾಗ ನಿಮ್ಮ ಅಪ್ಪಯಿಂದ ಅವತಾರಗಳು ನೋಡಕ್ಕಾಗಲ್ಲ ಅತ್ಲಾಗಿ. ಹ್ಮ್ ಹ್ಮ್ ಏನೇನ್ ಮಾಡುತ್ತೋ. ಹ್ಮ್ ಅಲ್ಲ ಕಳ್ಳ ಪಾಪ, ವಯಸ್ಸಾದಿನ ಕಾಲಕ್ಕೆ ಇವೆಲ್ಲ ಬೇಕಲ್ಲ ನಿಮ್ಮ ಅಪ್ಪ ಹಿಂಗೆ ಸುಮ್ಕಿರಲ್ಲ. ಹ್ಮ್ ಏನೋ ಒಂದ್ ಎರಡ್ ಹಸ ನೋಡ್ಕೊಂಡ್ಬಿಟ್ಟು ಹಾಲ್ ಕರ್ಕೊಂಡು ಹಾಲ್ ಹಾಕ್ಬಿಟ್ಟು ಬಂದು ಏನೋ ಒಂದ್ ಸ್ವಲ್ಪ ಆರೋಗ್ಯ ನೋಡ್ಕೊಂಡು ಸುಧಾರಿಸ್ಕೊಂಡು ನನ್ನ ಜ್ಞಾನ ಇಲ್ಲ. ಆ ಏನು ಕುಂತಿತ್ತಾವಳೆ ಕೂತ್ಕೊಳಲ್ಲಪ್ಪ ನಿಮ್ಮಪ್ಪ, ಅದ್ ಯಾಕೆ ಹಿಂಗ ಆಡೋದ್ ಕಲ್ತೈತೋ ಏನೋ ಇತ್ತೀಚೆಗೆ ಯಾಕ.
ಇರ್ಲಿ ಬಿಡಮ್ಮ, ಏನು ಆಗಲ್ಲ. ಅಪ್ಪ ಹಿಂಗೆ ಮೊದ್ಲಿಂದಾನು ಅಷ್ಟೇ ಕಣಮ್ಮ. ಅವರಿಗೆ ಕುಂತು ಕಾಲ ಕಳಿಯಕ್ಕೆ ಅವ್ರಿಗೆ ಯಾವತ್ತೂ ಮನ್ಸು ಬರಲ್ಲ. ಏನಾದರೂ ಒಂದು ಮಾಡ್ತಿರ್ಬೇಕು, ಏನಾದರೂ ಒಂದು ಕೆಲಸ ಮಾಡ್ತಿರ್ಬೇಕು, ಹಂಗೆ ಅಪ್ಪಯ್ಯನ ಮನ್ಸು. ಹ್ಞೂ.
ಸರಿ ಕಣ್ಣ ಪಾಪ, ಆಯ್ತು ಹೋಗು, ಏನಾರ ಮಾಡ್ಕೊಳ್ಳಿ ನೋಡೋಣ. ಅದೆಷ್ಟ್ ದಿವಸ ಸಾಕು ನಿಮ್ಮ ಅಪ್ಪಯ್ಯ ನೋಡ್ತೀನಿ ನಾನು. ಹೋಗಿ ಇವಾಗ ಹೋಗ್ಬಿಟ್ಟು ತಿಂಡಿ ತಿನ್ನು ಹೋಗು. ಆ ಹುಡುಗಿ ಪಲಾವ್ ಮಾಡಿದಾಳೆ, ಬಲು ಚೆನ್ನಾಗೈತೆ ಪಲಾವು, ಮೊಸರು ಬಜ್ಜಿ ಮಾಡಿದಾಳೆ, ಹೋಗ್ ತಿನ್ನು ಹೋಗು.
ಸರಿ ಕಣಮ್ಮ, ಆಯ್ತು ತಿಂತೀನಿ ನಾನು. ಅಲ್ ಕಣಮ್ಮ, ನೀನು ತಿಂಡಿ ತಿಂದ ಹೊಟ್ಟೆ ತುಂಬ ತಿಂದೇನಮ್ಮ? ಆ, ತಿಂದು ಮಾತ್ರೆ ಎಲ್ಲ ನುಂಗಿದ್ಯಾ ತಾನೇ? ಮತ್ತೆ ಆ, ಕೆಲವು ಟೈಮು ಮಾತ್ರೆ ನುಂಗದೆ ಮರ್ತು ಬಿಡ್ತೀಯ ಕಣಮ್ಮ ನೀನು. ಮಾತ್ರೆ ನುಂಗೋದು ಮರಿಬೇಡ. ಬಿ ಪಿ ಶುಗರ್ ನಾವು ಮಾತ್ರೆಗಳು ಮಾತ್ರ ಕಂಪಲ್ಸರಿ ನುಂಗ್ಬೇಕು ಮತ್ತೆ. ಹ್ಞೂ, ವೇರಿಯೇಷನ್ ಆಗ್ಬಿಡ್ತವೆ. ನೀನು ಕರೆಕ್ಟಾಗಿ ಅದೇನು ಟೈಮ್ ಆಯಿತು ಕರೆಕ್ಟಾಗಿ ತಿಂಡಿ ತಿನ್ಕೊಂಡು ಕರೆಕ್ಟಾಗಿ ಮಾತ್ರೆ ನುಂಗ್ಬೇಕು ನೀನು, ಮರ್ತೋಗ್ಬೇಡ ಮತ್ತೆ.
ಇಲ್ಲ ಕಣ್ಲ ಪಾಪ, ಇವಾಗೇನು ಮರಿತಿಲ್ಲ ಕಣ್ ಹೋಗು. ಹ್ಞೂ ಹ್ಞೂ ಮಾತ್ರೆ ಶೀಟು ಎಲ್ಲ ಕರೆಕ್ಟಾಗಿ ಇಟ್ಕೊಳ್ತೀನಿ. ಕರೆಕ್ಟಾಗಿ ಊಟಕ್ಕಿಂತ ಮುಂಚೆ ಯಾವ ಮಾತ್ರೆ ನುಂಗ್ಬೇಕು, ಊಟ ಮಾಡಾದ್ಮೇಲೆ ಯಾವ ಮಾತ್ರೆ ನುಂಗ್ಬೇಕೆಲ್ಲ ಕರೆಕ್ಟಾಗಿ ನುಂಗ್ತೀನಿ ಕಣ್ ಹೋಗು. ಹ್ಞೂ, ನೀನೇನ್ ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ ಎಲ್ಲ.
ಹ್ಞೂ ಸರಿ ಕಣಮ್ಮ, ಆಯಿತು. ಹ್ಞೂ, ನನಗೆ ಹೊಟ್ಟೆ ಹಸ್ದಂಗೆ ಆಗ್ತೈತೆ, ಹೋಗಿ ತಿಂಡಿ ತಿಂತೀನಿ ನಾನು.
ಆಗ ನಮ್ಮ ಅಜ್ಜಿ ಒಳಿಕೆನೆ ಇರ್ಬೇಕಂತ ನಾನು ಹೋಗೋಣ ಅಂತಿದ್ದೀನಿ, ನೋಡಿದ್ರೆ ನಮ್ಮ ಅಜ್ಜಿ ಇಲ್ಲೇ ಕುಂತೈತೆ. ನಾನೇನಾದ್ರೂ ತೋಟದ ಹೋಗ್ತಿರೋ ವಿಷಯ ಏನಾದ್ರೂ ನಮ್ಮ ಅಜ್ಜಿ ಗೊತ್ತಾಯ್ತು ಅಂದ್ರೆ ಮುಗೀತು ಕತೆ. ಹ್ಮ್, ಬಿಡ್ಗಿಡಲ್ಲ ನಮ್ಮ ಅಜ್ಜಿ. ಹ್ಮ್, ಬೈದ್ಬಿಟ್ಟು ಕೂರ್ಸ್ಬಿಡುತ್ತೆ, ಇಲ್ಲ ಒಳಿಕ್ ನಡಿ ಅಂತ ಬೈಯುತ್ತೆ. ಹ್ಮ್, ಏನಪ್ಪ ಮಾಡೋದು, ನಮ್ಮ ಅಪ್ಪಯ್ಯ ಬೇರೆ ಐತಿ ಇವಾಗ. ಆ ವಾಪಸ್ ಹೋಗ್ಬಿಡೋಣ, ಸುಮ್ಕೆ ವಾಪಸ್ ಹೋಗ್ಬಿಟ್ಟು ಆಮೇಕಿಂದ ಹೋಗೋಣ. ಹ್ಮ್, ನಮ್ಮ ಅಜ್ಜಿ ಒಳಿಕ್ ಹೋಗುತ್ತಲ್ಲ ಅವಾಗ ಹೋಗ್ತೀನಿ.
ಪಾಪ ಸುನಿಲ, ಇದ್ಯಾಕಲ್ಲ ಬಂದವನು ಅಲ್ಲೇ ವಾಪಸ್ ಹೋಗ್ತಿದ್ಯಾ? ಎಲ್ಲ ಹೋಗ್ತಿರಂಗಿದ್ಯಾ? ಎಲ್ಲ ಹೋಗ್ತಿರೋದು?
<laughs> ಎಲ್ಲೂ ಇಲ್ಲ ಕಣಪ್ಪ, ಇಲ್ಲೇ ಹಂಗೆ ಆಟ ಆಡ್ತಿದ್ದೆ ಕಣಪ್ಪ ಅಷ್ಟೇ, ಏನು ಇಲ್ಲ ಕಣಪ್ಪ, ಎಲ್ಲೂ ಹೋಗ್ತಿಲ್ಲ.
ಅಲ್ಕಂಡ ಪಾಪ, ನಿಮ್ ತಾತ ಕೋಳಿ ಎಲ್ಲ ತಗೊಂಬಂದ್ಬಿಟ್ಟು ತೋಟದಲ್ಲಿ ಸಾಕೈತೆ, ಹೋಗಿ ನೋಡ್ಕೊಂಬರ್ಲಿಲ್ವ ನೀನು? ಆ ಆ, ತಾತ ಕೇಳ್ತಿದ್ದ ಕಣು, ಪಾಪ ಏನ್ ಮಾಡ್ತಿದ್ದಾರಂತ. ಆ ಅದೇ ಬೆಳಗಿಂದ ತೋಟದ ಕಡೆ ಹೋಗೇ ಇಲ್ವಂತೆ.
<laughs> ಇಲ್ಲ ಕಣಪ್ಪ, ಹೋಗೋಣಂತಿದ್ದೆ, ಅಜ್ಜಿ ಬೈದ್ ಕಣಪ್ಪ, ತೋಟದ ಹತ್ರ ಹೋದ್ರೆ ಸೊಳ್ಳೆ ಗಿಳ್ಳೆ ಎಲ್ಲ ಕಚ್ಚುತ್ತೆ, ಎಲ್ಲ ಇದು ಹಸಿರು ಅವು ಇವು ಬೆಳ್ಕೊಂಡಿದಾವೆ, ಸೊಪ್ಪು ಸೆದೆ ಎಲ್ಲ ಬೆಳ್ಕೊಂಡಿದಾವೆ, ಜಾಸ್ತಿ ಸೊಳ್ಳೆಗಳು ಸೊಳ್ಳೆಗಳ ಹತ್ರ ಕಚ್ಚಿಸ್ಕೋಬಾರ್ದು ಬೇಡ ಅಂತ ಹೇಳ್ತು ಅಜ್ಜಿ, ಎಲ್ಲೂ ಕಳಿಸ್ತಿಲ್ ಕಣಪ್ಪ, ಅದಕ್ಕೆ ಎಲ್ಲೂ ಹೋಗ್ತಿಲ್ಲ, ಇಲ್ಲೇ ಮಂತಾವ್ಲೇನೆ ಸುಮ್ಮ ಕುಂತಿದೀನಿ.
ಹಂಗನ್ನಪ್ಪ, ಅಜ್ಜಿ ಕಳಿಸ್ತಿಲ್ಲ ಅನ್ನೋ ಹಂಗಾರೆ. ಆ ಸರಿ ಸರಿ ಆಯ್ತು. ನಾನು ಆದ್ರೂ ಮನ್ಸಲ್ಲೇ ಅಂದ್ಕಂಡೆ, ಏನ್ ನಮ್ಮ ಹುಡ್ಗ ಈಟತ್ತಾದ್ರೂ ತೋಟದ ಹತ್ರ ಬಂದೇ ಇಲ್ವಲ್ಲ, ಇಷ್ಟೊತ್ತಿಗೆ ಬರ್ಬೇಕಿತ್ತಲ್ಲ ಅಂದ್ಕಂಡೆ. ಆ ಸರಿ ಸರಿ ಆಯ್ತು ಬಿಡು, ಎಲ್ಲ ಹೋಗ್ಬೇಡ, ಇನ್ನೊಂದ್ ದಿವಸ ಯಾವತ್ತಾದ್ರೂ ಹೋಗ್ಬಿಟ್ಟು ನೋಡ್ಕೊಂಬರುವಂತೆ.
ಹ್ಮ್, ಇಲ್ಲ ಕಣಪ್ಪ, ಇವಾಗ ಹೋಗ್ತಿದ್ದೀನಿ ನಾನು, ಹೋಗಿ ನೋಡ್ಕೊಂಬರಕ್ಕೆ ಹೋಗ್ತಿರೋದು. ಹ್ಮ್, ಅದೇ ಬರ್ತೀಯನಜ್ಜಿ ನೀನು ತೋಟದ ಹತ್ರ? ಆ ತಾತನ ಹತ್ರ ಹೋಗೋಣ ಬಾ. ಎಲ್ಲೂ ಬರಲ್ಲ ನಾನು, ಹೋಗು. ಹ್ಮ್, ನಿನ್ಗೂ ನಿನ್ ತಾತಂಗೂ ಕರೆಕ್ಟ್ ಆಗ್ಬಿಟ್ಟೈತತ್ಲಾಗಿ. ಅದೇನು ಮಾಡ್ಕೊಳ್ರಿ ತಾತ ಮೊಮ್ಮಗ, ನನಗೂ ಸಾಕಾಗ್ಬಿಟ್ಟೈತತ್ಲಾಗಿ ನಿಮ್ಮಿಬ್ರ ಜೊತೆ ಬಡ್ದಾಡಿ ಬಡ್ದಾಡಿ. ಹೋಗು, ಏನಾರ ಮಾಡ್ಕ. ಓ, ನಮ್ಮ ಅಜ್ಜಿ ಕೋಪ ಮಾಡ್ಕೊಂಡೈತೆ, ಹೆಂಗ ಹೋಗು ಹೋಗು ಅಂತೈತೆ, ಹೋಗ್ಬಿಡ್ತೀನಿ. ಹ್ಮ್, ಸರಿ ಕಣಜ್ಜಿ, ಆಯ್ತು ಹೋಗ್ತೀನಿ ಕಣ್ ಬಿಡು.
ನೋಡ್ದೆಲ್ಲ ಮಗ, ಕೇಳಿಸ್ಕೊಂಡೆಲ್ಲ ಇವನು ಇವ್ನ್ ಸಣ್ಣವ್ ನೋಡು, ಇವ್ನ್ ತಾತಂದ ಯಾರ್ದ ಉಬ್ಬ ಕಂಡ್ಲ ಪಾಪ ಇವನಿಗೆ. ಏನ್ ಮಾಡೋಣ ನಾನು? ಆ ಬೆಳಿಗ್ಗೆಯಿಂದ ನಾನು ಎಲ್ಲೂ ಹೋಗ್ಬೇಡ ಕಡ್ಲ, ಸೊಳ್ಳೆ ಗಿಳ್ಳೆ ಕಚ್ಚುತ್ತೆ ಈ ಹಸಿರು ಬೆಳೆದಿರೋದಕ್ಕೂ ಅದಕ್ಕೂ ತೋಟದ ಕಡೆ ಅಂತ ನಾನು ಹೇಳಿದ್ದೆ. ಹ್ಮ್ ಬೆಳಿಗ್ಗೆನೆ ಹೊಲ್ಟಿದ್ದ, ಬೈದ್ಬಿಟ್ಟು ಸುಮ್ನೆ ಹಾಕ್ಸಿದ್ದೆ. ಅಲ್ಲ ಇವಾಗ ಹೊಲ್ಟಿದ್ದವನು ನಿಧಾನಕ್ಕೆ ನಾನು ನೋಡ್ಬಿಟ್ಟು ಹಿಂದ್ಗಡೆ ಲಾಸ್ಟ್ ಹೋಗೋಣ ಅಂತ ನೋಡ್ತಿದ್ದ, ಅಷ್ಟ್ರಲ್ಲಿ ನೀನ್ ನೋಡ್ದೆ ಅಲ್ಲ, ಇವಾಗ ನಾಟಕ ಮಾಡ್ಕೊಂಡು ಒಲೆ ಹೊಲ್ಟ್ಬಿಟ್ನಲ್ಲ, ಏನ್ ಮಾಡೋಣ? ಆ ಇವನ್ ತಾತು ನಂಗೇನೆ ಕಂಡ್ಲ ಪಾಪ, ಹಿಡ್ದಿದ್ದೆ ಆಟ ನನ್ನ ಮಗಂದು, ಏನ್ ಮಾಡೋಣ ಇವನಿಗೆ, ಹೇಳದ್ ಮಾತೇ ಕೇಳಲ್ಲ ಅಂತಾನಲ್ಲ. ಆ ತಿರ್ಗಾ ಏನಾರ ಕಾಯಿಲೆ ಗಿಲೆ ಆಗಿ ಜ್ವರ ಗಿರ ಬಂದ್ರೆ ಯಾರು ಹೊಣೆ ಆಗ್ತಾರೆ ಹೇಳು? ಏ ನನ್ಗೂ ಅತ್ಲಾಗಿ ತಲೆ ಕೆಟ್ಟೋಗ್ಬಿಟ್ಟೈತೆ. ಆ ಹಂಗಲ್ ಕಣ್ ಮಗ, ಇವ್ರ ತಾತ ಮೊಮ್ಮಗ ಇಬ್ರು ಇದಾರಲ್ಲ, ಒಂದೇ ತರ ಬುದ್ಧಿ ಕಂಡ್ಲ ಪಾಪ, ಹೇಳದ್ ಮಾತೇ ಕೇಳಲ್ಲ, ಹಿಡ್ದಿದ್ದೆ ಆಟ ಕಂಡ್ಲ ಪಾಪ, ಏನ್ ಮಾಡೋಣ? ನನಗೂ ಇಬ್ರ ಜೊತೆ ಬಡ್ದ ಬಡ್ದಾಡಿ ಬಡ್ದಾಡಿ ಸಾಕಾಗ್ಬಿಟ್ಟೈತ್ ಕಣ್ ಹೇಳು.
ಹೋಗ್ಲಿ ಬಿಡ ಮತ್ಲಾಗಿ, ಏನು ಆಗಲ್ಲ, ಸುಮ್ಕಿರು ನೀನು. ಹ್ಞೂ ಜಾಸ್ತಿ ತಲೆ ಕೆಡಿಸ್ಕೋಬೇಡ. ನೀನು ಹಿಂಗೆ ತಲೆ ಕೆಡಿಸ್ಕೊಂಡು ತಲೆ ಕೆಡಿಸ್ಕೊಂಡೆ ನೀನು ನೀನು ಬಿ ಪಿ ಶುಗರ್ ಎಲ್ಲ ಮಾಡ್ಕೊಂಡು ಕಾಯಿಲೆ ಪಾಯಿಲೆ ಮಾಡ್ಕೊಂಡು ಕುಂತಿರೋದು ನೀನು. ಆರಾಮಾಗಿ ಇರೋದ್ ಕಲಿಯಮ್ಮ. ನೀನು ಯಾಕೆ ಇಷ್ಟೊಂದೆಲ್ಲ ತಲೆ ಕೆಡಿಸ್ಕೊಂಡು ಟೆನ್ಷನ್ ಮಾಡ್ಕೊಂತೀಯ?
ಸರಿ ಕಣ, ಆಯ್ತು ಬಿಡ್ಲ ಮಗ. ಹ್ಮ್ ನಾನೇನೇನ್ ಜಾಸ್ತಿ ಏನ್ ಮಾತಾಡಕ್ ಹೋಗಲ್ಲ ಇನ್ನು. ಹ್ಮ್ ನಮ್ ತಾತ ತೋಟದ ಹತ್ರ ಕೋಳಿ ಎಲ್ಲ ತಗೊಂಬಂದೈತಂತೆ, ನಾಟಿ ಕೋಳಿ ಸಾಕೋದಕ್ಕೆ. ನನಗೊಂದ್ ಮಾತು ಹೇಳಿಲ್ವಲ್ಲ? ಆ ನನಗ್ ಮಾತು ಹೇಳ್ದಲ್ಲ ನನಗೆ ಕೋಳಿ ತಗೊಂಬಂದ್ಬಿಟ್ಟು ಸಾಕೈತಲ್ಲ. ಹ್ಮ್ ಹ್ಮ್ ಹೋಗ್ತೀನಿ ತಡಿ, ನಮ್ ತಾತನ್ ಚೆನ್ನಾಗ್ ಬೈತೀನಿ ಇವಾಗ.
ಏನ್ಲ ಪಾಪ ಸುನಿಲ, ಈ ಕಡೆ ಎಲ್ಲ ಹೋಗ್ತಿರಂಗಿದೆಯಲ್ಲ, ಎಲ್ಲ ಹೋಗ್ತಿರೋದು? ಆ
ಅದೇ ಶಂಕರಾಜ, ಎಲ್ಲೂ ಹೋಗ್ತಿಲ್ಲ, ನಮ್ ತಾತ ಹೋಗ್ತಿದೀನಿ ತೋಟದ ಹತ್ರ.
ತೋಟದ ಹತ್ರ ಹೋಗ್ತಿದ್ಯೇನಪ್ಪ ನಿಮ್ ತಾತನ ಹತ್ರ? ಹ್ಮ್ ಸರಿ ಸರಿ ಆಯ್ತಂಗಾರೆ, ಹೋಗ್ಬಾ ಹೋಗು.
ಉಕ್ಕಣಜೋ, ನಮ್ ತಾತ ನಾಟಿ ಕೋಳಿ ತಗೊಂಬಂದೈತಂತೆ. ಹ್ಮ್ ನಾಟಿ ಕೋಳಿ ಸಾಕೋದಕ್ಕೆ ಅದಕ್ಕೆ ಹೋಗ್ತಿದ್ದೀನಿ ನೋಡ್ಕೊಂಬರಕ್ಕೆ.
ನಾಟಿ ಕೋಳಿ ತಗೊಂಬಂದೈತೆ ಏನ್ ನಿಮ್ ತಾತ ಏನ್ಲ? ಆ
ಉಕ್ಕಣ ಶಂಕರಾಜ, ನಮ್ ತಾತನೇ. ಹ್ಮ್ ಒಂದ್ ಮೂವತ್ತೈದು ನಲವತ್ತು ನಾಟಿ ಕೋಳಿ ತಗೊಂಬಂದೈತಂತೆ ಸಾಕೋದಕ್ಕೆ. ಅಲ್ಲೇ ಮೆಸ್ ಮಾಡ್ಸಿದ್ರಲ್ಲ ನಮ್ ತೋಟದಲ್ಲಿ, ಆ ಮೆಸ್ಸಲ್ಲಿ ತಗೊಂಬಂದು ಬಿಟ್ಟೈತಂತೆ. ಹ್ಮ್ ಸಖತ್ತಾಗಿದಾವಂತೆ ನಾಟಿ ಕೋಳಿಗಳೆಲ್ಲ. ಹ್ಮ್ ಮೇವೆಲ್ಲ ತಗೊಂಬಂದ್ಬಿಟ್ಟು ಹಾಕ್ತಿತ್ತಂತೆ. ಅದಕ್ಕೆ ನಮ್ಮ ಅಪ್ಪಯ್ಯ ಹೇಳ್ತು. ಹ್ಮ್ ನನಗೂ ಗೊತ್ತಿರಲ್ಲ, ಅದಕ್ಕೆ ನೋಡ್ಕೊಂಬರಕ್ಕೆ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೋಗ್ತಿದೀನಿ ಇವಾಗ.
ಪರವಾಗಿಲ್ಲ ಕಳ ನಿಮ್ ತಾತ. ಆ ಎಲ್ಲ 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 ರಂಗಪ್ಪ, ನಾನ್ ಜೊತೆಲೇ ಇರ್ತೀನಿ ಕಳ್ಳ ನಿಮ್ ತಾತನ ಜೊತೆನೆ. ನನಗೊಂದು ಮಾತು ಹೇಳಲ್ಲ ಏನಿಲ್ಲ. ಆ ಗುಟ್ಟು ಗುಟ್ಟಲ್ಲೇನೆ ನೀವು ಯಾರ ಮಾಡ್ಕೊಂಡ್ಬಿಡುತ್ತಲ್ಲ ನಿಮ್ ತಾತವು. ಆ ನೋಡು, ನನ್ಗೆ ಹೇಳದಲ್ಲೇನೆ ಅಲ್ಲೇ ನಾಟಿ ಕೋಳಿ ತಗೊಂಬಂದ್ ಸಾಕೈತಲ್ಲ. ಆ, ಏನೇನ್ ಮಾಡುತ್ತಲ್ಲ ನಿಮ್ ತಾತವು, ಸುಮ್ಮ ಕುಕ್ಕಳಲ್ವಲ್ಲ ಒಂದ್ ಗಳಿಗೇನು ಮಂತವು. ಆ ಪರವಾಗಿಲ್ಲ ಕಣ್ಲ ರಂಗಪ್ಪನ್ ಕತೆ ನೋಡು. ಆ ನಡಿಲ್ಲ, ನಾನು ನೋಡ್ ಬರ್ತೀನಿ. ಅದ್ ಎಂತ ಕೋಳಿ ತಗೊಂಬಂದೈತೆ, ಅದೇನ್ ಸಾಕೈತೆ, ಅದ್ ಹೆಂಗ್ ಸಾಕೈತೆ ಅಂತ ನಾನು ನೋಡ್ತೀನಿ ಕಣ್ ನಡಿ. ಆ ನನಗೊಂದು ಮಾತು ಹೇಳ್ದಂಗೆ ಕೋಳಿ ತಗೊಂಬಂದ್ ಸಾಕೈತಲ್ಲ ನಿಮ್ ತಾತವು. ಆ ಅಬ್ಬಬ್ಬಬ್ಬಬ್ಬ, ಕಲಿಬೇಕಲ್ಲ ನಿಮ್ ತಾತನ ಹತ್ರ. ಆ ಬಲು ಐತ್ ಕಡ್ಲೆ ನಿಮ್ ತಾತವು.
ಅದೇ ಶಂಕರಜ್ಜ, ಸುಮ್ಕಿರು, ನಮ್ ತಾತಂಗೆಲ್ಲ ಹಂಗೆಲ್ಲ ಬೈಬೇಡ. ಆ ಏನ ನಮ್ ತಾತ ಕೋಳಿ ತಗೊಂಬ ಸಾಕೈತೆ, ಖುಷಿ ಪಡು. ಆ ಅದಕ್ ನೋಡು ನೀ ಹೆಂಗ್ ಬೈತಿದ್ಯಾ ಅಂತ ನಮ್ ತಾತಂಗೆ.
ಸರಿ ಕಣೋ, ಆಯ್ತು ಬಿಡಪ್ಪೋ, ನಿಮ್ ತಾತಂಗೆ ಏನು ಹೇಳಲ್ಲೋ, ತಪ್ಪಾಯ್ತು. ನಡಿ ನಡಿ ಹೋಗೋಣ. ಬರ್ತೀಯ ತೋಟದ ಹತ್ರನೇನಲ್ವ ನೀನ್ ಹೋಗ್ತಿರೋದು? ಬಾ ಜೊತೆಲೆ ಹೋಗೋಣ.
ಉಕ್ಕಂಡ್ ನಡಿ ತಾತ, ಹೋಗನ್ ನಡಿ. ಹ್ಮ್ ನನ್ ಜೊತೆ ಬೇಗ ಬೇಗ ಸ್ಪೀಡ್ ಆಗಿ ಬರ್ಬೇಕು, ನಿಧಾನಕ್ ನಡ್ಕೊಂಡ್ ಬರ್ಬಾರ್ದು. ಹೆಂಗ?
ಏಯ್ ನಡಿಲ ಕಂಡವ್ರೆ. ಅಹೋ, ಈ ನನ್ನ ಮಗ ಇವನ್ ಜೋರಾಗಿ ಹೋಗ್ತಾನಂತೆ, ನಾನ್ ನಿಧಾನಕ್ಕೆ ಬೇರೆ ಬರ್ತೀನಂತೆ, ಸ್ಪೀಡಾಗಿ ಬರ್ಬೇಕಂತೆ ಅಲ್ವಲ್ಲ? ಆ ಚೋಟುದ್ದ ಇದ್ಯಾ, ನನ್ಗೆ ಎದುರಿಸ್ತೀಯಲ್ಲ, ನಡಿಯೋದ್ ನನ್ ಕಲಿಸ್ತೀಯ? ನಡಿಲಾ ಮುಂದ್ಕೆ ಹೋಗ ನಡಿಯವು.
ಇದ್ಯಾಕದ ಶಂಕರಜ್ಜ, ತೋಟಕ್ಕೆ ಉಕ್ಕೇನೆ ಹೊಡ್ಸಿಲ್ಲ ನೀವಿನ್ನು? ಆ ಎಲ್ಲ ಹಸ್ರು ಎಲ್ಲ ಹಂಗೆ ಬೆಳ್ಕೊಂಡೈತೆ, ಯಾಕೆ ಉಕ್ಕೆ ಒಡ್ಸೋದಲ್ವಾ?
ಅಯ್ಯೋ ಏನ್ ಮಾಡದ್ ಕಣ ಬಾರಪ್ಪ, ನಿಮ್ಮಪ್ಪ ಹಿಂಗಲ್ಲೇ ಒಂದ್ ವಾರದಿಂದ ನಾನು ಹೇಳ್ತಿದ್ದೀನಿ, ಹ್ಞೂ ರೋಟ್ ಹಾಕೊಂಬಂದ್ಬಿಟ್ಟು ಒಂದ್ ಸ್ವಲ್ಪ ರೋಟ್ ಹೊಡೆದೋಗ್ಲ ಪಾಪ ತೋಟಕ್ಕೆ ಅಂತ ಹೇಳ್ತಿದ್ದೀನಿ. ಏ ನಿಮ್ಮಪ್ಪಯ್ಯ ಏನು ಈ ಕಡೆ ಬರಂಗೆ ಇಲ್ಲ ಕಣಪ್ಪ. ಆ ನಾವೇನ್ ದುಡ್ಡು ಕೊಡಲ್ಲ ಅನ್ಕಣತ್ತೆ ಏನಪ್ಪ ನಿಮ್ಮ ಅಪ್ಪಯ್ಯ? ನನ್ಗೂ ಹೇಳಿ ಹೇಳಿ ಸಾಕಾಗೋಯ್ತು ಅತ್ಲಾಗಿ. ಬಂದ್ಬಿಟ್ಟು ರೋಟ್ರು ಹೊಡೆದೋಗ್ಲ ಪಾಪ, ಈ ಒಂದ್ ಎರಡ್ ಮೂರ್ ಪಟ್ಟೆ ಇದಾವೆ ಅಂತ ಹೇಳಿದ್ರೆ ನಿಮ್ಮಪ್ಪ ಏನ್ ಬರಂಗೆ ಇಲ್ಲ. ಆ
ಹ್ಮ್ ಇಲ್ಲ ಕಣೆ ಹೇಳು, ನಮ್ಮಪ್ಪ ಹೇಳ್ತಿತ್ತು ನಾಳೆ ನಾಡ್ದ್ರಲ್ಲಿ ಬರುತ್ತ ಅನ್ಸುತ್ತೆ, ಸುಮ್ಕಿರು.
ಏನ್ಲ ಶಂಕರಪ್ಪ, ಈ ಕಡೆ ಎತ್ಲಾಗ ಹೋಗ್ತಿದೀಯಾ? ಎಲ್ಲಿ ತೋಟದ ಹತ್ರನೇನೋ ಹೋಗ್ತಿರೋದು? ಆ ಏನ್ ನನ್ ರಂಗಪ್ಪನ ಮೊಮ್ಮಗಂಗ್ ಬೇರೆ ಜೊತೆಲೆ ಕರ್ಕೊಂಡು ಹೋಗ್ತಿದೀಯಾ? ಆ
ಏ ಹೂ ಕಣ್ರಿ ಗೌಡ್ರೆ, ಆ ಹುಡ್ಗನು ತೋಟದ ಹತ್ರ ಹೋಗ್ತಿದ್ದ, ಅದಕ್ಕೆ ಬರ್ತೀಯಲ್ಲ ಪಾಪ ಅಂತ ಜೊತೆಲೆ ಕರ್ಕೊಂಡು ಹೋಗ್ತಿದೀನಿ. ಹ್ಞೂ ಹುಟ್ಟ ತರಲೆ ನನ್ನ ಮಗ ಎತ್ಲಾಗಾರ ವರ್ಲ್ಡ್ ಗಿಲ್ಟ್ ಅವನ ಹತ್ಲ ಅತ್ಲಾಗಿ ತೋಟದ ಹತ್ರ ಹೋಗ್ತಿದ್ನಲ್ಲ ಅತ್ಲಾಗಿ ಜೊತೆಲೆ ಕರ್ಕೊಂಡು ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದೀನಿ. ಹ್ಞೂ ಆ ರಂಗಪ್ಪ ಏನನ್ನ ನಾಟಿ ಕೋಳಿ ತಗೊಂಬಂದ್ಬಿಟ್ಟು ಅಲ್ಲಿ ಮೆಸ್ಸೆಲ್ಲ ಹಾಕ್ಸ್ಬಿಟ್ಟು ಆ ತೋಟದಲ್ಲಿ ಸಾಕಿದಾನಂತೆ ನಾಟಿ ಕೋಳಿಗಳನ್ನ. ಅದ್ ಹೆಂಗ್ ಸಾಕಿದಾನೆ ಏನು ಎತ್ತ ಅಂತ ನೋಡ್ಕೊಂಬರೋಣಂತ ಹೋಗ್ತಿದ್ದೀನಿ. ಹ್ಞೂ.
ಏನು ರಂಗಪ್ಪ ನಾಟಿ ಕೋಳಿ ಸಾಕಿದಾನಂತ? ಎಲ್ಲ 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 ರಂಗಪ್ಪ ಪರವಾಗಿಲ್ಲ ಕಣೋ. ನೋಡ್ದೇನ ನೋಡ್ದೇನ ಶಂಕರಪ್ಪ, ಆ ನಮಗ್ ಗೊತ್ತಿಲ್ದಂಗೆ ಈ ರಂಗಜ್ಜ ಏನೇನೋ ವ್ಯಾರ ಮಾಡ್ಬಿಡ್ತಾನ ಕಳ್ಳ. ಆ ನೋಡಿ ಎಲ್ಲಿಂದ ತಗೊಂಬಂದಿರ್ಬೇಕು ನಾಟಿ ಕೋಳಿ. ಆ ಮೆಸ್ಸೆಲ್ಲ ಮಾಡಿಸಿದ, ನನ್ಗೆ ಯಾಕೆ ಅನುಮಾನ ಬಂತು. ಹ್ಞೂ ಒಂದು ಒಂದ್ ಎರಡು ತಿಂಗಳ ಹಿಂದೆನೇನೆ ಮೆಸ್ಸೆಲ್ಲ ಮಾಡ್ಸಿರಲ್ವಾ ಚೆನ್ನಾಗಿ? ಆ ತೋಟದಲ್ಲಿ ಇದ್ಯಾಕ್ಲ ರಂಗಪ್ಪ ಮೆಸ್ ಮಾಡ್ಸಿದ್ಯಾ ಅಂತ ಕೇಳಿರೆ, ಏ ಇಲ್ ಕಣ್ರಿ ಗೌಡ್ರೆ, ಕುರಿ ಮರಿಗಳು ಅವು ಇವು ಬಿಟ್ಕೊಂಡು ಬರ್ತೀನಲ್ಲ, ಎಲ್ಲಾರ ಊಟಕ್ಕೆ ಗಿಟಕ್ಕೆ ಹೋಗ್ಬೇಕಾದ್ರೆ ಆ ಮೆಸ್ಸಲ್ಲಿ ಬಿಟ್ಟು ಹೋಗ್ಬಿಟ್ರೆ ಆರಾಮಾಗಿರ್ತವೆ, ಎತ್ಲಾಗೂ ಹೋಗಲ್ಲ, ಅದಕ್ಕೆ ಮೆಸ್ ಹಾಕಿಸ್ತಿದೀನಿ ಅಂತ ಹೇಳ್ದ. ನಾನು ಇನ್ನೇನು ಹಂಗೆ ಇರಬೇಕು ಅಂದ್ಕೊಂಡು ನಾನು ಸುಮ್ಕಾದೆ. ನೋಡು ನೋಡು ಆ ಮುಂದಾಲೋಚನೆ ನೋಡು ಆ ರಂಗಪ್ಪಂದು. ಎರಡು ಮೂರು ತಿಂಗಳು ಮುಂಚೆನೇ ನೀನು ಎಲ್ಲ ಮೆಸ್ಸೆಲ್ಲ ಹಾಕ್ಸಿದ್ರು ಒಂದೇ ಒಂದು ಮಾತು ನಮ್ಗೇನಾರು ಹೇಳ್ತಾನೆ ನೋಡ. ಆ ಶಂಕರಪ್ಪ ಆ ಬಲು ಇದಂಕಣ ನಮ್ಮ ರಂಗಪ್ಪ ಮಾತ್ರ. ಆ ನಡಿಯಪ್ಪ ನೋಡೋಣ, ನಾನು ಬರ್ತೀನಿ, ಅದು ಹೆಂಗ್ ಸಾಕಿದಾನೆ ಏನು ಎತ್ತ ಅಂತ ನಾನು ಕಣ್ಣಾರೆ ನೋಡ್ಕೊಂಬರ್ಬೇಕು. ಆ ನಡಿ ನೋಡ್ಕೊಂಬರೋಣ ಹೋಗೋಣ, ನಾನು ನೋಡ್ತೀನಿ.
ಮುಖಂಡ್ರಿ ಗೌಡ್ರೆ, ಏ ನಾನು ಮಂತಾವ್ಲೆ ಹೋಗ್ತಿದ್ದೆ. ಹ್ಮ್, ಈ ಹುಡ್ಗ ಹೇಳ್ದ ಹಂಗಂತ, ಹ್ಞೂ ಎತ್ಲಾಗಲ ಹೋಗ್ತಿದೀಯಾ ಅಂತ ಕೇಳಿದಾಗ ನಮ್ಮ ತಾತ ನಾಟಿ ಕೋಳಿ ತಗೊಂಬಂದೈತೆ, ಮೆಸ್ಸಲ್ಲಿ ಸಾಕೈತೆ, ಅದಕ್ಕೆ ನೋಡ್ಕೊಂಡು ಬರೋಕೆ ಹೋಗ್ತಿದೀನ ಅಂತ ಹೇಳದ್ನಲ್ಲ, ಅದಕ್ಕೆ ನೋಡೋಣ ಅದು ಹೆಂಗ್ ಸಾಕಿದಾನೆ ನಮ್ಮ ರಂಗಪ್ಪ, ಏನು ಎತ್ತ ಎಷ್ಟು ಕೋಳಿ ತಗೊಂಬಂದಾನಂತ ನೋಡ್ಕೊಂಬರೋಣಂತ ನಾನು ಹೊಲ್ಟೆ. ಬರ್ರಿ ಹಂಗಾರೆ ಹೋಗೋಣ, ನೀವು ಬರ್ತಿದ್ದೀರಾ ಅಂದ್ರೆ ಇಬ್ರಾಳು ಮೂರು ಜನ ಹೋಗಿ ನೋಡ್ಕೊಂಬರೋಣ. ಹಾ
ಎಲೆ ನೋಡ್ದೇನು ಶಂಕರಪ್ಪ, ನೋಡು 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 ರಂಗಪ್ಪ ಸಾಕಿರೋದು ಕೋಳಿಗಳ್ನು. ಅಬ್ಬಾ ಅಬ್ಬಾ ಬಿಗ್ಗ್ಯಾಗೆ ತಗೊಂಬಂದು ಸಾಕ್ಯಾನ್ ಕಣವು. ನಾನೊಂದು ಇಪ್ಪತ್ತ ಮೂವತ್ತು ತಗೊಂಬಂದು ಸಾಕಿದಾನ ಅಂದ್ಕೊಂಡಿದ್ದೆ, ಚೆನ್ನಾಗೆ ಕೋಳಿ ಸಾಕಿದಾನೆ. ಆ ಚೆನ್ನಾಗಿದಾವ್ ಕಳ್ಳ ಕೋಳಿ, ಒಳ್ಳೆ ಮೊಟ್ಟೆ ಕೋಳಿಗಳು ಇದಾವೆ, ಆಟೆ ಕೋಳಿ ಮೊಟ್ಟೆ ಕೋಳಿ ಹುಂಜ ಎಲ್ಲ ಇದಾವೆ. ಆ ಅದೇತ್ಲಾಗಿಂದ ತಗೊಂಬಂದ ಏನಪ್ಪ, ಪರವಾಗಿಲ್ಲ ಕಣ ನಮ್ಮ ರಂಗಪ್ಪವು. ಆ ಏಯ್ ಏ ಶಂಕರಪ್ಪ, ಒಳ್ಳೆ ಬಿಸ್ನೆಸ್ ಕಳ್ಳ ಇದು, ಏನು ಪುಕ್ಸಾಟೆ ಅನ್ಕೋಬೇಡ, ನಾಟಿ ಕೋಳಿಗೆ ಸಿಕ್ಕಾಬಟ್ಟೆ ಡಿಮ್ಯಾಂಡ್ ಐತ್ ಕಣವು. ಅದ್ರಲ್ಲೂ ಇವು ಪ್ಯೂರ್ ನಾಟಿ ಕೋಳಿ ನೋಡು, ಎಲ್ಲಾರು ಇಲ್ಲೇ ಬಂದ್ಬಿಟ್ಟು ರಂಗಪ್ಪ ಹಿಂಗ ಹಿಂಗ್ ಸಾಕಿದಾನಂತ ಗೊತ್ತಾಗ್ಬಿಟ್ರೆ ಆಯ್ತು. ಆ ಈ ಶುಗರು ಬಿ ಪಿ ಇರೋರೆಲ್ಲ ಜಾಸ್ತಿ ಈ ಅವು ಇವು ಕೋಳಿಗಳು ಬೇರೆವೆಲ್ಲ ಮಟನ್ನು ಒಂದ್ ಸ್ವಲ್ಪ ಕಡಿಮೆ ಮಾಡ್ಬಿಟ್ಟು ಈ ನಾಟಿ ಕೋಳಿಗಳು ಇಂಥವೇ ತಿಂತಾರೆ, ಯಾಕಂದ್ರೆ ಆರೋಗ್ಯಕ್ಕೂ ಬಲು ಒಳ್ಳೇದು ಅಲ್ವಾ. ಹಂಗಾಗಿ ಹ್ಞೂ ಪರವಾಗಿಲ್ಲ ಕಳ್ಳ, ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಕಣೋ ನಾಟಿ ಕೋಳಿಗಳಿಗೆ ಮಾತ್ರ ಅವು. ಆ ನೋಡು ನಮ್ಮ ರಂಗಪ್ಪ ಹೆಂಗ್ ಸಾಕಿದಾನಂತ ಲೆಕ್ಕ ಹಾಕು. ಆ ಅಗಳ ನಮ್ ಶಂಕರಪ್ಪ ನಮ್ ಗೌಡ್ರೆಲ್ಲ ಬಂದರೆ. ಗೌಡ್ರೆ ಶಂಕರಪ್ಪ ಇದ್ಯಾವಾಗಲ ಅದು ಬಂದೆ? ಥೋ ನನಗೆ ಗೊತ್ತಿಲ್ಲ ಕಣ್ ನೋಡು ನೀವು ಯಾವಾಗ ಬಂದ್ರಿ ಅಂತ. ಆ ಒಂದು ಮಾತು ಕೂಗೋದಲ್ವ, ನಾನು ಈ ಕಡೆ ತೋಟದ ಹತ್ರ ಈ ಕಡೆ ಕಾಯಿ ಅವು ಇವು ಬಿದ್ದಂಗಾಯ್ತು, ಅದಕ್ಕೆ ನೋಡ್ಕೊಂಬರೋದಂತ ಹೋಗಿದ್ದೆ. ಹ್ಞೂ ಅಷ್ಟ್ರಲ್ಲಿ ಬಂದಿದ್ರಲ್ಲ, ಅದು ಯಾವಾಗ ಬಂದ್ರಿ ಅಂತ ಗೊತ್ತಾಗ್ಲಿಲ್ವಲ್ಲ. ಆ ಅಲ್ಕಂಡ್ರಿ ಗೌಡ್ರೆ, ಅಂತದ್ ಏನ್ ಅರ್ಜೆಂಟ್ ಇತ್ರಿ ಗೌಡ್ರೆ ಇಲ್ಲಿ ತೋಟದವರೆಗೂ ಹುಡ್ಕೊಂಬರೋದು? ಆ ಹೇಳಿದ್ರೆ ಅಲ್ಲ ಮಂತಾವ್ಲೆ ಬರ್ತಿದ್ದೆ, ಯಾಕಲ್ಲ ಶಂಕರಪ್ಪ ಹಿಂಗ್ ಹುಡ್ಕೊಂಬಂದ್ಬಿಟ್ಟಿದ್ದೀರಿ ಇವತ್ತು? ಆ
ಎಲ್ಲ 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 ಲೇ ನಾಟಕಗಾರ ನನ್ನ ಮಗ ಕಳ್ಳ ರಂಗಪ್ಪ ನೀನು. ಆ ಕಮ್ಮಿ ನನ್ನ ಮಗ ಅಲ್ಲ ನೀನು. ಆ ಅಲ್ವದಲ್ಲ, ನಾಟಿ ಕೋಳಿ ಕ ತಗೊಂಬಂದ್ಬಿಟ್ಟಲ್ಲ ಸಾಕಿದೆಯಲ್ಲ, ಪಾರಂ ಪಾರ ಮಾಡಿ ಅಲ್ಲ ನಾಟಿ ಕೋಳಿದು. ಆ ನೋಡ್ ಮೆಸ್ ಆಗ್ಬಿಟ್ಟು ಈ ಪಾಟಿ ಕೋಳಿಗಳನ್ನೆಲ್ಲ ಸಾಕಿದೀಯ. ಒಂದೇ ಒಂದ್ ಮಾತು ಹೇಳಿದೀನಿ ಅಲ್ಲ ನೀನು. ಆ ಕೋಳಿ ಸ ತಗೊಂಬರ್ತೀನಂತ ಹೇಳಿದೀಯ ನೀನು, ಹಿಂಗ ಹಿಂಗ್ ಪಾರಂ ಮಾಡ್ತೀನಂತ ನಾವು ಹೇಳಿದ್ದ. ಆ ಇಲ್ಲ ತಗೊಂಬಂದ್ ಆದ್ಮೇಲೆ ಅಂದ್ರು ಆ ನಾಟಿ ಕೋಳಿ ತಗೊಂಬಂದ್ ಸಾಕಿದೀನಂತ ಒಂದೇ ಒಂದ್ ಮಾತು ಬಿಟ್ಟಿದ್ದ, ಬಾಯಿ ಬಿಟ್ಟಿದ್ದೆಲ್ಲ ನೀನು. ಆ ನೀನ್ ಇದೆಯಲ್ಲ ನೀನು ರಂಗಪ್ಪ, ನೀನು ಬಲ್ ನನ್ ಮಗ ಕಳ್ಳ ನೀನು, ಕಲಿಬೇಕು ನಿಂತವ ನಾವು. ಹ್ಮ್ ಬಲು ಬುದ್ಧಿ ಇತ್ತೀಚೆಗಂತೂ ಬಲು ಬುದ್ಧಿ ಕಲ್ತಿಯಕ್ಕಲ್ಲ ನೀನಂತೂ.
ಲೇ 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 ಶಂಕರಪ್ಪ, ಇದ್ಯಾಕಲ್ಲ ಹಿಂಗೆಲ್ಲ ಮಾತಾಡ್ತೀಯ? ಥೋ ಸುಮ್ಕಿರೋ, ಯಾರಾದ್ರೂ ಏನಂತಾರೆ, ಏ ಬೇಜಾರಾಗುತ್ತೆ ಕಣಪ್ಪ ನೀನ್ ಹಿಂಗೆಲ್ಲ ಮಾತಾಡಿದ್ರೆ ಬಲು ಬೇಜಾರಾಗುತ್ತೆ. ಏನ್ ಇಲ್ಕಣವು, ಏನಂದ್ರೆ ಆ ನನ್ಗೇನ್ ಸಾಕ್ತೀನಂತ ಏನು ಇರಿಲ್ಲ ಐಡಿಯಾ. ಏನಂತೀಯ, ಮೆಸ್ ಎಲ್ಲ ಹಾಕ್ಸಿದ್ದೆ ನೋಡು, ಆಮೇಕಿಂದ ಇದೆ ನಮ್ಮ ಪಕ್ಕದೂರ ನಾವು ನೀವು ಯಾರಪ್ಪ ಅವನ ಹೆಸರೇ ಬರೋದು ಕಣ, ಅವನು ಕೋಳಿ ಸಾಕಿದ್ನಲ್ಲ, ಅವನಿಗೇನೋ ಒಂದು ಸ್ವಲ್ಪ ಹುಷಾರಿಲ್ವಂತೆ. ಅವ್ರ ಮಕ್ಕಳೆಲ್ಲ ಇನ್ನೇನೋ ಅಲ್ಲಿ ಇಲ್ಲಿ ಹೋಗಿ ಸೆಟಲ್ ಆಗಿದ್ದಾರೆ. ಇವನು ಹಂಗೆ ಸಾಕೊಂಡಿದ್ದ, ಇವನಿಗೂ ಯಾಕೆ ಹುಷಾರಿಲ್ದಂಗಾಗಿ ಮಾರ್ತೀನಂತ ಹೇಳ್ತಿದ್ದ. ನನಗೂ ಯಾರೋ ಹಿಂಗೆ ವಿಷಯ ಬಂತು, ಅದಕ್ಕೆ ಹೋಗ್ಬಿಟ್ಟು ಒಂದೇ ಸಾರಾಸಟ್ಟಿ ಎಲ್ಲ ಮಾತಾಡ್ಕೊಂಡು ಎಲ್ಲ ತಗೊಂಬಂದ್ಬಿಟ್ಟು, ಹೆಂಗಿದ್ರು ಮೆಸ್ಸಿತ್ತು ನೋಡು ನಮ್ದು, ಇನ್ನೇನು ರೆಡಿ ಗಿಡಿ ಏನು ಮಾಡ್ಸೋದಿರಿಲ್ಲ ಆರಾಮಾಗಿ, ಹಂಗಾಗಿ ತಗೊಂಬಂದ್ಬಿಟ್ಟು ಇಲ್ಲೇ ಬಿಟ್ಟೆ. ಹ್ಞೂ ಒಳ್ಳೆ ಚೆನ್ನಾಗೆಲ್ಲ ಮೇವು ತಿನ್ಕೊಂಡು ನೋಡು ಎಷ್ಟು ಆರಾಮಾಗಿದ್ದಾವೆ. ಇವಕ್ಕೇನ್ರಿ ಗೌಡ್ರೆ, ಆ ಮೇವು ಅಷ್ಟೇನು ವಂಚದೇನು ಇದಿಲ್ಲ. ಹ್ಞೂ ಎಲ್ಲ ಹುಲ್ಲಸ್ರು ಅವು ಇವು, ಆ ಗರ್ಕೆ ಅವು ಇವೆಲ್ಲ ತಿಂತವೆ ಚೆನ್ನಾಗಿ. ಅದು ಬಿಟ್ರೆ ಇನ್ನೇನು ರಾಗಿ ನುಚ್ಚು ಬೂಸು ನುಚ್ಚು ಎಲ್ಲ ಮ ನಮ್ಮ ಹತ್ರನೂ ಐತೆ. ಆ, ಹಾಕಿದ್ರೆ ಆಯ್ತು, ಆರಾಮಾಗಿ ತಿನ್ಕೊಂಡು ಮೇವು ತಿನ್ಕೊಂಡು ಆರಾಮಾಗಿ ಅಲ್ಲಿ ಇಲ್ಲಿ ಆ ಬಡ್ಡೆಯಲ್ಲಿ ಮರದ ಬಡ್ಡೆಯಲ್ಲಿ ಅಲ್ಲಿ ಇಲ್ಲಿ ಕೂತ್ಕೊಂಡು ಹೆಂಗ ಚೆನ್ನಾಗಿದ್ ಮಾತ್ರ ಆ ಚೆನ್ನಾಗಿ ಇದು ಸಾಕ್ಬೋದು ಕಣ್ರಿ ಗೌಡ್ರೆ. ಅಷ್ಟೇನು ಹಿಂಸೆ ಅನ್ಸಲ್ಲ ನಾಟಿ ಕೋಳಿಗಳು ಅಂದ್ರೆ, ಕಾಯಿಲಿನೂ ಕಡಿಮೆ ನೋಡ್ರಿ. ಹಂಗಾಗಿ ಮತ್ತೆ ಡಿಮ್ಯಾಂಡು ಸಿಕ್ಕಾಬಟ್ಟೆ ಕಣ್ರಿ ಗೌಡ್ರೆ, ವಿಪರೀತ ಡಿಮ್ಯಾಂಡು. ಆ ಅಲ್ಲೇ ಎರಡು ಮೂರು ದಿವಸ ಆಯ್ತು ನಾನು ತಗೊಂಬಂದ್ಬಿಟ್ಟು ಸಾಕಿ, ಅಲ್ಲೇ ಒಂದು ನಾಲ್ಕೈದು ಕೋಳಿ ಅವ್ರು ಇವರು ಬಂದು ತಗೊಂಡು ಹೋಗೇ ಬಿಟ್ರು. ಹ್ಞೂ ಒಂದು ಮೂರೋ ನಾಲ್ಕು ಯಾಟೆ ಕೋಳಿ ತಗೊಂಡು ಹೋಗಿದ್ದಾರೆ, ಒಂದು ಎರಡು ಮೂರು ಹುಂಜ ತಗೊಂಡು ಹೋಗಿದ್ದಾರೆ. ಮೊಟ್ಟೆಗಳಂತೂ ಕೇಳಬೇಡ್ರಿ ಬಿಡ್ರಿ. ಹ್ಞೂ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಮೊಟ್ಟೆ ಸಿಕ್ಕಿದ್ದು ಒಂದ್ ದಿವಸಕ್ಕೆ. ಆ ಮೊಟ್ಟೆ ಇನ್ನೇನ್ರಿ ಗೌಡ್ರೆ, ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ನಂಗೆ ಕೊಡ್ತಿದ್ದೀನಿ. ಎಲ್ಲಾರು ಬಂದ್ಬಿಟ್ಟು ಅವ್ರು ಇವರು ಎಲ್ಲ ತಗೊಂಡು ಹೋದ್ರು ಕಣ್ರಿ ಗೌಡ್ರೆ. ಹ್ಞೂ ಮೊಟ್ಟೆಗಳು ಏನು ಒಂದು ಐದು ಆರು ಇರಬೇಕು, ತಗೊಳ್ಳಿ ತಗೊಳ್ರಿ ಕೊಡ್ತೀನಿ, ತಗೊಂಡೋಗ್ರಿ, ಇವತ್ತೊಂದ್ ದಿವಸ ಬೇಯಿಸ್ಕೊಂಡು ತಿನ್ರಿ. ಪರವಾಗಿಲ್ಲ ಕಣ ರಂಗಪ್ಪ, ಹೆಂಗ ಒಳ್ಳೆ ಡಿಮ್ಯಾಂಡ್ ಇರೋದೇನೇ ಕೆಲಸ ಮಾಡ್ತೀಯ ಕಣ ನೀನು. ಆ ಅದ್ ಎಲ್ ತಲೆ ಓಡಿಸ್ತೀಯೋ ಏನಪ್ಪ ಒಂದು ಗೊತ್ತಾಗಲ್ಲ ಮಾತ್ರ. ಆ ನೋಡು ಒಳ್ಳೆ ಬಿಸ್ನೆಸ್ಸು. ನಾನು ಹಂಗೆ ಅನ್ಕೊಂಡಿದ್ದೆ, ಆ, ನಾನು ನಾಟಿ ಕೋಳಿ ತಗೊಂಬಂದ್ಬಿಟ್ಟು ಮೆಸ್ಕಿಸೆಲ್ಲ ಹಾಕ್ಸಿ ಚೆನ್ನಾಗಿ ಸಾಕಣ ಅನ್ಕೊಂಡಿದ್ದೆ, ಅಲ್ಲೇ ಸಾಕ್ತಿದ್ಯಾ ನೋಡು. ಆ ಹಂಗಾರೆ ಒಳ್ಳೆ ಡಿಮ್ಯಾಂಡ್ ಐತೆ ಅನ್ನಪ್ಪ, ಅವ್ರು ಇವ್ರು ಬಂದು ತಗೊಂಡು ಹೋಗಿದ್ರು ಅನ್ನು. ಆ ಮುಖಂಡ್ರಿ ಗೌಡ್ರೆ, ಅದೇನ್ ನಾಟಿ ಕೋಳಿ ಸಾಕಿದೀವಿ ಅಂತ ಹೇಳಿದ್ರೆ ಯಾರಾದ್ರೂ ಬಂದು ತಗೊಂಡ್ ಹೋಗ್ತಾರ ಕಣ್ರಿ ಗೌಡ್ರೆ. ನಾಟಿ ಕೋಳಿಗೇನೋ ಬೇಕಾದಷ್ಟು ಡಿಮ್ಯಾಂಡ್ ಐತೆ. ಹ್ಞೂ ಒಂದ್ ಹತ್ತು ಮೊಟ್ಟೆ ಇದಾವೆ, ಆ ಕೊಟ್ ಕಳಿಸ್ತೀನಿ ತಾಳ್ರಿ. ಹ್ಞೂ ಶಂಕರಪ್ಪ, ನಿನಗೂ ಒಂದ್ ಹತ್ತು ಮೊಟ್ಟೆ ಬೇಕೆಲ್ಲ ಕೊಡನೆಲ್ಲ, ಬೇಕಂತ ಬೇಯಿಸ್ಕೊಂಡ್ ತಿಂದ್ರಿ ಇವತ್ತು.
ಹ್ಞೂ ತಗೊಂಬರ್ಲ, ನಾಟಿ ಮೊಟ್ಟೆ ಬಲು ಒಳ್ಳೇದಲ್ವೇನೋ, ಆರೋಗ್ಯಕ್ಕೂ ಒಳ್ಳೇದೇ. ಹಾ ತಗೊಂಬ ಇಲ್ಲಿ ಒಂದ್ ಹತ್ತು ಮೊಟ್ಟೆ ಬೇಯಿಸ್ಕೊಂಡು ತಿಂತೀನಿ. ಹ್ಞೂ ಎಷ್ಟಾಯ್ತು ಅಷ್ಟು ಕೊಡು. ಹ್ಞೂ ಏನ್ ದುಡ್ಡು ಗಿಟ್ಟು ಕೊಡ್ಬೇಕಾ ಏನಪ್ಪ? ಹಾ ಮತ್ತೆ
ಏಯ್ ಇಲ್ ಕಡೆ ಹೋಗ, ಇವತ್ತು ಮೊದಲನೇ ದಿವಸ ಅಲ್ವಾ, ಫ್ರೀ ಆಗಿ ಕೊಡ್ತೀನಿ ಕಳ್ಳ, ಏನೂ ಆಗಲ್ಲ. ಹ್ಞೂ ಬೇಯಿಸ್ಕೊಂಡ್ ತಿನ್ನುವಾಗು.
ಸುಮ್ನಂತೂ ಕೂತ್ಕೊಳಲ್ವಲ್ಲ ರಂಗಪ್ಪ, ಏನೇನೋ ಒಂದೊಂದು ಮಾಡ್ತಾನೆ ಇರ್ತೀಯ. ಆ ನಾಟಿ ಕೋಳಿ ಸಾಕ್ತೀಯ, ಕುರಿಗಳು ಸಾಕ್ತೀಯ, ಹಸುಗಳು ಸಾಕ್ತೀಯ, ಶುಂಠಿ ಬೆಳಿತೀಯ. ಆ ನಿನ್ನನ್ನು ನೋಡಿ ಕಲಿಬೇಕಣ ರೈತರು. ಹ್ಞೂ ಏನೇನು ಮಾಡ್ತೀಯ ಅಂತ. ಪರವಾಗಿಲ್ಲ, ಮಾಡು ಮಾಡು, ಒಳ್ಳೆ ಬಿಸ್ನೆಸ್ಸೇನೆ. ಏನಂದ್ರೆ ಕಾಯಿಲೆ ಗೀಲೆ ಬರೋದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಎಲ್ಲ ಚೆನ್ನಾಗಿ ನೋಡ್ಕೊಂಡು ಒಂದ್ ಸ್ವಲ್ಪ ಆರೈಕೆ ಚೆನ್ನಾಗಿ ಮಾಡ್ತಿರ್ಬೇಕು. ಆ ಅಷ್ಟೇನು ಹಿಂಸೆ ಏನಾಗಲ್ಲ, ಆರಾಮಾಗಿ ಹೆಂಗ ನೋಡ್ಕೊಂಡಿರಪ್ಪ. ಆ ಒಳ್ಳೆ ಆದಾಯನೂ ಐತೆ, ಮೊಟ್ಟೆ ಎಲ್ಲ ಸಿಗ್ತಿರ್ತವೆ. ಒಂದೊಂದು ಮೊಟ್ಟೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ, ಒಳ್ಳೆ ಡಿಮ್ಯಾಂಡ್ ಐತೆ. ಆ.
ಕಣ್ಲ ಶಂಕರಪ್ಪ, ಇನ್ನು ಏನು ನಾನೇನ ಅಂತ ಆದಾಯ ನೋಡಿಲ್ಲ. ಒಟ್ಟಲ್ಲಿ ನನಗೂ ಸಾಕ್ಬೇಕನ್ನಿಸ್ತು, ಸಾಕ್ತಿದ್ದೀನಿ ಅಷ್ಟೇ. ಹ್ಞೂ, ಇನ್ನು ಒಂದ ಮೂರ್ನಾಲ್ಕು ತಿಂಗಳು ಹೋಗ್ಬೇಕು, ಅವಾಗ ಗೊತ್ತಾಗುತ್ತೆ ನನಗೆ. ಹ್ಞೂ, ಅದೆಷ್ಟು ಆದಾಯ ಆಯ್ತು ಇದರಿಂದ ಏನು ಎತ್ತ ಅಂತ. ಹ್ಞೂ, ಅಲ್ಲಿವರೆಗೂ ಗೊತ್ತಾಗಲ್ಲ. ಬರ್ರಿ ಆ ಕಡೆ ಹೋಗೋಣ.